Smart Study Circle YouTube ಚಾನಲ್ಗೆ ನಿಮಗೆಲ್ಲರೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಏಪ್ರಿಲ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಹಾಗೂ ಅದರ ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಅದನ್ನು ಮಾಡೋದ್ರಿಂದ ಮುಂಬರುವಂತಹ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ. ಎಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋಗಳನ್ನು ನೀವು ನೋಡಬಹುದಾಗಿದೆ. ಆಮೇಲೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಹಾಗೂ ಈ ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಇತ್ತೀಚೆಗೆ ಭಾರತದ ಯಾವ ಪ್ರದೇಶದಲ್ಲಿ ಶೂನ್ಯ ನೆರಳು ದಿನವನ್ನ ಆಚರಿಸಲಾಯಿತು? Zero shadow day was observed in which region of India? ಉತ್ತರ ಆಪ್ಷನ್ ಮೂರು, ಪಾಂಡಿಚೇರಿ ಭಾಗದಲ್ಲಿ. ಇತ್ತೀಚೆಗೆ ಪಾಂಡಿಚೇರಿಯಲ್ಲಿ ಶೂನ್ಯ ನೆರಳು ದಿನವನ್ನ ಆಚರಿಸಲಾಗಿದೆ. ಇದು ಕರ್ಕಾಟಕ ಸಂಕ್ರಾಂತಿ ಮತ್ತು ಮಕರ ಸಂಕ್ರಾಂತಿಯ ನಡುವೆ ಡಿಸೆಂಬರ್ ಮತ್ತು ಜೂನ್ ಹಾಗೂ ಜೂನ್ ಮತ್ತು ಡಿಸೆಂಬರ್ ಅಯನ ಸಂಕ್ರಾಂತಿಗಳ ನಡುವೆ ವರ್ಷಕ್ಕೆ ಎರಡು ಬಾರಿ ಇದು ಸಂಭವಿಸುತ್ತದೆ. ಈ ವಿದ್ಯಮಾನವು ಇಪ್ಪತ್ಮೂರುವರೆ ಡಿಗ್ರಿ ಪ್ಲಸ್ ಮತ್ತು ಇಪ್ಪತ್ಮೂರುವರೆ ಡಿಗ್ರಿ ಮೈನಸ್ ಡಿಗ್ರಿ ಒಳಗಿನ ಅಕ್ಷಾಂಶಗಳಿಗೆ ಪ್ರತ್ಯೇಕವಾಗಿರುತ್ತದೆ. ಈ ದಿನ ಸೂರ್ಯನು ನೇರವಾಗಿ ತಲೆಯ ಮೇಲೆ ಇರುತ್ತಾನೆ ಹಾಗೂ ಯಾವುದೇ ನೆರಳು ಕೂಡ ಬೀಳೋದಿಲ್ಲ. ಇತ್ತೀಚೆಗೆ ಫಿಡೆ ಕ್ಯಾಂಡಿಡೇಟ್ ಟೂರ್ನಮೆಂಟ್ ಗೆದ್ದಿರುವಂತಹ ಅತ್ಯಂತ ಕಿರಿಯ ಚೆಸ್ ಆಟಗಾರ ಯಾರು? Who is the youngest chess player to win FIDE Candidate tournament recently? ಉತ್ತರ ಆಪ್ಷನ್ ಮೂರು, ಡಿ ಗುಕೇಶ್. ಭಾರತದ ಹದಿನೇಳು ವರ್ಷದ ಡಿ ಗುಕೇಶ್ ಕೆನಡಾದ ಟೊರೊಂಟೊದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫಿಡೆ ಕ್ಯಾಂಡಿಡೇಟ್ ಟೂರ್ ಟೂರ್ನಮೆಂಟ್ ಅನ್ನು ಗೆದ್ದಿರುವಂತಹ ಅತ್ಯಂತ ಕಿರಿಯ ಪುರುಷ ಆಟಗಾರ ಆಗಿದ್ದಾರೆ. ಮಹಿಳೆಯರ ವಿಭಾಗದಲ್ಲಿ ಚೀನಾದ ತಾನ್ ಜೂಂಗಿ ಗೆದ್ದುಕೊಂಡಿದ್ದಾರೆ. ಗುಕೇಶ್ ಒಂಬತ್ತು ಅಂಕಗಳೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫಿಡೆ ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಡಿಂಗ್ ಲಿರೆನ್ರನ್ನ ಸೋಲಿಸಿದ್ದು ವಿಶ್ವನಾಥನ್ ಆನಂದ್ ನಂತರ ಗೆದ್ದಿರುವಂತಹ ಎರಡನೇ ಭಾರತೀಯ ಮತ್ತು ಕಿರಿಯ ವಯಸ್ಸಿನ ಆಟಗಾರ ಆಗಿದ್ದಾರೆ. ಇತ್ತೀಚೆಗೆ ಪೂರ್ವ ಕರಾವಳಿಯಲ್ಲಿ ಯಾವ ಸಶಸ್ತ್ರ ಪಡೆ ಪೂರ್ವಿ ಲೆಹರ್ ವ್ಯಾಯಾಮವನ್ನು ನಡೆಸಿದೆ? Which armed force has conducted the exercise Purvi Lehar on the east coast recently? Okay, ಇದರ ಒಂದು ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಿನ್ನೆ ಏಪ್ರಿಲ್ ಇಪ್ಪತ್ತೆರಡರಂದು ನಾವು ಕೇಳಿರುವಂತಹ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಟ್ಟು ರಾಮ್ಸಾರ್ ತಾಣಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆಯನ್ನ ಕೇಳಲಾಗಿತ್ತು.
ಹಲವಾರು ಜನ, ಓಕೆ, ನೂರಾರು ಜನರು, ಅಸಂಖ್ಯಾತ ಜನರು, ತುಂಬಾ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಆಮೇಲೆ ತುಂಬಾ ಜನರು ಅತ್ಯಂತ ಬ್ಯೂಟಿಫುಲ್ ಆಗಿ ನಿಮ್ಮ ಉತ್ತರಗಳನ್ನ ಕಾಮೆಂಟ್ ಮೂಲಕ ತಿಳಿಸಿದ್ದೀರಿ. ಓಕೆ, ಏಪ್ರಿಲ್ ಇಪ್ಪತ್ತೆರಡರಂದು ಒಂದು ಮ್ಯಾಗಝಿನ್ ಅನ್ನ ಬಹುಮಾನವಾಗಿ ಕೊಡಲು ಘೋಷಣೆ ಮಾಡಲಾಗಿತ್ತು. ಆದರೆ ಹಲವಾರು ಜನರು ತುಂಬಾ ಅದ್ಭುತವಾಗಿ ವಿವರಣೆಯನ್ನು ಕೊಟ್ಟಿರೋದ್ರಿಂದ ಒಟ್ಟು ಇಬ್ಬರನ್ನ, ಓಕೆ, ತುಂಬಾ ಸಂತೋಷದಿಂದ ಇಬ್ಬರನ್ನ ಈ ಒಂದು ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಓಕೆ, ಏಪ್ರಿಲ್ ಇಪ್ಪತ್ತೆರಡರ ಪ್ರಶಸ್ತಿಗೆ ಮೊದಲು ಆಯ್ಕೆಯಾಗಿದ್ದು ಓಕೆ ಯಾರಂದ್ರೆ ಮಹೇಶ್ ತೇಲಗಾಂವ್. ಓಕೆ, ಇವರು ಕೂಡ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ತಿಂಗಳ ಮಾಸಪತ್ರಿಕೆ ಅವರ ಮನೆಗೆ ಹೋಗುತ್ತೆ. ಆಮೇಲೆ ಇನ್ನೊಬ್ಬರು ದೀಕ್ಷಾ ಚೇತು. ಓಕೆ, ದೀಕ್ಷಾ ಚೇತು ಇಬ್ರು ಇವರಿಬ್ಬರಿಗೂ ಕೂಡ ಓಕೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ತಿಂಗಳ ಮಾಸಪತ್ರಿಕೆಯನ್ನ ಪೋಸ್ಟ್ ಅಲ್ಲಿ ಪ್ರೈಸ್ ಆಗಿ ನಿಮ್ಮ ಮನೆಗೆ ಕಳಿಸಲಾಗುವುದು. ಮೇಲೆ ಕಾಣ್ತಾ ಇರುವಂತ ನಂಬರ್ಗೆ ನೀವು ನಿಮ್ಮ ಡೀಟೇಲ್ಸ್ ಅನ್ನ ಇದನ್ನ ಸ್ಕ್ರೀನ್ ಶಾಟ್ ತೆಗೆದುಕೊಂಡು ವಾಟ್ಸಪ್ ನಲ್ಲಿ ಮೆಸೇಜ್ ಮಾಡಿ. ಆಮೇಲೆ ಇಂದು ಓಕೆ ಏಪ್ರಿಲ್ ಇಪ್ಪತ್ತ್ ಮೂರರ ಪ್ರಶ್ನೆ ನೋಡೋಣ, ಎಷ್ಟು ಜನ ಅದ್ಭುತವಾಗಿ ನಿಮ್ಮ ಉತ್ತರಗಳನ್ನ ಕಾಮೆಂಟ್ ಮಾಡ್ತೀರಂತ. ಓಕೆ, ಯಾರು ಕರೆಕ್ಟ್ ಆಗಿ ಉತ್ತರವನ್ನು ನೀಡ್ತೀರಿ ಅವರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಏಪ್ರಿಲ್ ಮಾಸ ಪತ್ರಿಕೆಯನ್ನ ಪೋಸ್ಟ್ ಮೂಲಕ ಪ್ರೈಸ್ ಆಗಿ ನಿಮಗೆ ಕಳಿಸಲಾಗುವುದು. ಓಕೆ, ಪ್ರಶ್ನೆ ಏನು ಎಂಬುದನ್ನ ನೋಡಿ. ರಾಜ ರವಿವರ್ಮ ಯಾವ ರಾಜ್ಯದವರು? ಓಕೆ, ರಾಜ ರವಿವರ್ಮ ಯಾವ ರಾಜ್ಯದವರು? ನೋಡಿ, ನೀವು ಕೊಡುವಂತಹ ಉತ್ತರ, ನಿಮ್ಮ ಬರವಣಿಗೆ ಶೈಲಿ ಹೇಗಿರುತ್ತೆ, ನಿಮ್ಮ ಪ್ರಸ್ತುತಿ ಹೇಗೆ ಇರುತ್ತೆ ಅನ್ನೋದರ ಮೇಲೆ ನಿಮ್ಮ ಪ್ರೈಸ್ ಡಿಪೆಂಡ್ ಆಗುತ್ತೆ. ಯಾರು ಚೆನ್ನಾಗಿ ಬರೀತೀರಿ ಅವರಲ್ಲಿ ಸೆಲೆಕ್ಟ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ತುಂಬಾ ಅದ್ಭುತವಾಗಿ ವಿವರಣೆಯನ್ನು ಕೊಟ್ಟು ನೋಡೋಣ ಎಷ್ಟು ಜನ ಆಕ್ಟಿವ್ ಆಗಿ ನಿಮ್ಮ ಉತ್ತರಗಳನ್ನ ಕೊಡ್ತೀರಂತ. ಆಮೇಲೆ ಏಪ್ರಿಲ್ ಹದಿನೇಳರಂದು ಓಕೆ ಸಿದ್ದರಾಮ್ ಬಿಸೂರನ್ನವರಿಗೆ ನಮ್ಮ ಮ್ಯಾಗಜಿನ್ ಅನ್ನ ಪ್ರೈಸ್ ಆಗಿ ಕಳಿಸಲಾಗಿತ್ತು, ಅವರಿಗೆ ತಲುಪಿದೆ ಅಂತ ಒಂದು ಒಳ್ಳೆ ಫೀಡ್ಬ್ಯಾಕ್ ಅನ್ನ ವಾಟ್ಸ್ಆಪ್ ಅಲ್ಲಿ ಕೊಟ್ಟಿದ್ದಾರೆ. ಅವರಿಗೆ ಈಗಾಗಲೇ ಮ್ಯಾಗಝಿನ್ ಹೋಗಿದೆ. ಓಕೆ, ಎಲ್ರಿಗೂ ಬರುತ್ತೆ. ಯಾರ್ಯಾರು ಇತ್ತೀಚೆಗೆ ನಾವು ರೀಸೆಂಟ್ ಆಗಿ ಏಪ್ರಿಲ್ ಹದಿನಾರರಿಂದ ಒಂದು ಪ್ರೈಸ್ ಅನ್ನ ಅನೌನ್ಸ್ ಮಾಡ್ತಾ ಇದೀವಿ, ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಬುಕ್ ಬರುತ್ತೆ. ವೇಟ್ ಮಾಡಿ, ಒಂದೆರಡು ದಿನ ಹೆಚ್ಚು ಕಡಿಮೆ ಆಗುತ್ತೆ. ನಮ್ಮ ಮಾಸಪತ್ರಿಕೆಗಳು ನಿಮಗೆ ಬಂದು ತಲುಪುತ್ತೆ. ನೋಡಿ ಹೇಗಿದೆ ಕ್ವಾಲಿಟಿ ಅಂತ ಓದಿ ನೋಡಿ. ಇತ್ತೀಚೆಗೆ ಪೂರ್ವ ಕರಾವಳಿಯಲ್ಲಿ ಯಾವ ಸಶಸ್ತ್ರ ಪಡೆ ಪೂರ್ವಿ ಲೆಹರ್ ವ್ಯಾಯಾಮ ನಡೆಸಿದೆ ಅಂದ್ರೆ ಭಾರತೀಯ ನೌಕಾಪಡೆ. ಭಾರತೀಯ ನೌಕಾಪಡೆಯು ಏಪ್ರಿಲ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪೂರ್ವ ಕರಾವಳಿ ತೀರದಲ್ಲಿ ಪೂರ್ವಿ ಲೆಹರ್ ವ್ಯಾಯಾಮವನ್ನ ನಡೆಸಿದೆ. ಈಸ್ಟರ್ನ್ ನೇವಲ್ ಕಮಾಂಡ್ನ flag officer commanding in chief ಅಡಿಯಲ್ಲಿ ಈ ವ್ಯಾಯಾಮವು ಕಡಲ ಭದ್ರತಾ ಸವಾಲುಗಳಿಗೆ ನೌಕಾಪಡೆಯ ಸನ್ನದ್ಧತೆಯನ್ನು ನಿರ್ಣಯಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಇದು ಹಡಗುಗಳು, ಜಲಾಂತರ್ಗಾಮಿ ನೌಕೆಗಳು, ವಿಮಾನಗಳು ಮತ್ತು ವಿಶೇಷ ಪಡೆಗಳನ್ನು ಒಳಗೊಂಡಿದ್ದು ಇದನ್ನು ಎರಡು ಹಂತಗಳಲ್ಲಿ ನಡೆಸಲಾಗಿದೆ. ಇದು ನೈಜ ಸನ್ನಿವೇಶಗಳಲ್ಲಿ ಯುದ್ಧ ತರಬೇತಿ ಮತ್ತು ಸಿಡಿತಲೆ ವಿತರಣಾ ಸಾಮರ್ಥ್ಯದ ಫೈರಿಂಗ್ಗಳನ್ನು ಇದು ಒಳಗೊಂಡಿದೆ. ಮುಂದಿನ ಪ್ರಶ್ನೆ ನೋಡಿ. ಇತ್ತೀಚೆಗೆ ವಿದೇಶಿ ನಾಗರಿಕರನ್ನ ಒಳಗೊಂಡಿರುವಂತಹ ಅಂಗಾಂಗಗಳ ವಾಣಿಜ್ಯ ವ್ಯವಹಾರವನ್ನು ತೊಡೆದುಹಾಕಲು ಯಾವ ಸಚಿವಾಲಯವು ನಿರ್ದೇಶನವನ್ನು ನೀಡಿದೆ? Which ministry has issued a directive to eliminate commercial dealing in organ involving foreign citizens recently?
ಉತ್ತರ ಆಪ್ಷನ್ ಒಂದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ. ಇತ್ತೀಚೆಗೆ ಕೇಂದ್ರ ಆರೋಗ್ಯ ಸಚಿವಾಲಯವು ವಾಣಿಜ್ಯ ಅಂಗಗಳ ವ್ಯವಹಾರವನ್ನು ಎದುರಿಸಲು ಎಲ್ಲ ಅಂಗಾಂಗ ಕಸಿ ಪ್ರಕರಣಗಳಿಗೆ ವಿಶಿಷ್ಟವಾದ ನೋಟೋ ಐಡಿಯನ್ನು ಕಡ್ಡಾಯಗೊಳಿಸುತ್ತೆ. ತುಂಬಾ ಇಂಪಾರ್ಟೆಂಟ್, ನೆನಪಿಟ್ಟುಕೊಳ್ಳಿ, ನೋಟೋ ಐಡಿ. ಈ ನಿಯಮಗಳ ಉಲ್ಲಂಘನೆ ವಿರುದ್ಧ ತನಿಖೆ ಮಾಡಲು ಮತ್ತು ಕ್ರಮ ತೆಗೆದುಕೊಳ್ಳಲು ಅಧಿಕಾರಿಗಳನ್ನ ಇದು ಒಳಗೊಂಡಿದೆ. ಗುಣಮಟ್ಟದ ನಿಯಮಿತ ತಪಾಸಣೆಯನ್ನು ಉಲ್ಲಂಘಿಸಿದ ನೋಂದಾಯಿತ ಆಸ್ಪತ್ರೆಗಳು ಮಾನವ ಅಂಗಗಳು ಮತ್ತು ಅಂಗಾಂಶಗಳ ಕಸಿ ಕಾಯ್ದೆ ಅಡಿ ತಮ್ಮ ನೋಂದಣಿಯನ್ನ ಆಸ್ಪತ್ರೆಗಳು ಕಳೆದುಕೊಳ್ಳಲಿವೆ, ಪರವಾನಗಿಯನ್ನ ಕಳೆದುಕೊಳ್ಳಲಿವೆ. ಗಲಾತೀಸ್ ಕೊಲ್ಲಿ ಯಾವ ದ್ವೀಪದಲ್ಲಿ ಕಂಡುಬರುತ್ತೆ? Galathea Bay is found on which island? ಉತ್ತರ ಆಪ್ಷನ್ ಎರಡು, ಗ್ರೇಟ್ ನಿಕೋಬಾರ್. ಗ್ರೇಟ್ ನಿಕೋಬಾರ್ ದ್ವೀಪದಲ್ಲಿ ಕಂಡುಬರುವಂತಹ ಗಲಾತಿಯ ಅಥವಾ ಗಲಾತೀಸ್ ಕೊಲ್ಲಿಯಲ್ಲಿ ಪ್ರಸ್ತಾವಿತ ಟ್ರಾನ್ಸ್ಶಿಪ್ಮೆಂಟ್ ಟರ್ಮಿನಲ್ ಲೆದರ್ ಬ್ಯಾಕ್ ಆಮೆಗಳ ಗೂಡು ಕಟ್ಟುವ ಸ್ಥಳವಾಗಿದ್ದು, ಇದು ಅವುಗಳ ಉಳಿವಿಗೆ ಬೆದರಿಕೆಯಾಗಿದೆ. ಲೆದರ್ ಬ್ಯಾಕ್ಗಳು ಅತಿ ದೊಡ್ಡ ಆಮೆಗಳಾಗಿದ್ದು ಹೆಚ್ಚು ವಲಸೆಯನ್ನು ಹೋಗುತ್ತವೆ. ಇವು ಜಲ್ಲಿ ಮೀನು ಮತ್ತು ಸ್ಕ್ವಿಡ್ನಂತಹ ಪೆಲಾಜಿಕ್ ಅಕಶೇರುಗಳನ್ನು ಸೇವನೆ ಮಾಡುತ್ತವೆ. ಲೀಚರ್ ಬ್ಯಾಕ್ಗಳನ್ನು ಐಯುಸಿಎನ್ನಿಂದ ಅಥವಾ ಲೆದರ್ ಬ್ಯಾಕ್ಗಳನ್ನು ಐಯುಸಿಎನ್ನಿಂದ ದುರ್ಬಲ ಎಂದು ಅಥವಾ ವಲ್ನರೇಬಲ್ ಅಂತ ವರ್ಗೀಕರಣ ಮಾಡಲಾಗಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ಲಾಗುವುದು. ರಾಂಪೇಜ್ ಮಿಸೈಲ್ ಎಂಬುದು ಯಾವ ದೇಶಕ್ಕೆ ಸಂಬಂಧಿಸಿದೆ? Rampage missile is related to which country? ಉತ್ತರ ಆಪ್ಷನ್ ಮೂರು, ಇಸ್ರೇಲ್ ದೇಶ. ಇತ್ತೀಚೆಗೆ ಇಸ್ರೇಲ್ ದೇಶವು ರಾಂಪೇಜ್ ಕ್ಷಿಪಣಿಯನ್ನ ಬಳಸಿಕೊಂಡು ಇರಾನ್ ಸೇನಾ ನೆಲೆಯ ಮೇಲೆ ದಾಳಿಯನ್ನು ನಡೆಸಿದೆ. ಇದು ಸುಧಾರಿತ ಏರ್ ಟು ಸರ್ಫೇಸ್ ಕ್ಷಿಪಣಿಯಾಗಿದ್ದು, ಇದನ್ನು ಇಸ್ರೇಲ್ ಏರೋಸ್ಪೇಸ್ ಇಂಡಸ್ಟ್ರೀಸ್ ಮತ್ತು ಇಸ್ರೇಲಿ ಮಿಲಿಟರಿ ಇಂಡಸ್ಟ್ರೀಸ್ ಸಿಸ್ಟಮ್ ಅಭಿವೃದ್ಧಿಪಡಿಸಿವೆ. ರಾಂಪೇಜ್ ಕ್ಷಿಪಣಿಯು ದೀರ್ಘ ಶ್ರೇಣಿ ದೀರ್ಘ ಶ್ರೇಣಿಯ ಸೂಪರ್ಸಾನಿಕ್ ಕ್ಷಿಪಣಿಯಾಗಿದೆ. ಇತ್ತೀಚೆಗಿನ ಮರೈನ್ ಕ್ಲೌಡ್ ಬ್ರೈಟನಿಂಗ್ ಅಥವಾ ಎಂಸಿಬಿ ಕಾರ್ಯಕ್ರಮ ಯಾವ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಕ್ಕೆ ಸಂಬಂಧಿಸಿದೆ? The recent marine cloud brightening programme is associated with which international university? ಉತ್ತರ ಆಪ್ಷನ್ ಒಂದು, ವಾಷಿಂಗ್ಟನ್ ವಿಶ್ವವಿದ್ಯಾಲಯ. ಇತ್ತೀಚೆಗೆ ವಾಷಿಂಗ್ಟನ್ ವಿಶ್ವವಿದ್ಯಾನಿಲಯದ ಮರೈನ್ ಕ್ಲೌಡ್ ಬ್ರೈಟನಿಂಗ್ ಅಥವಾ ಎಂಸಿಬಿ ಕಾರ್ಯಕ್ರಮವು ಜಿಯೋ ಇಂಜಿನಿಯರಿಂಗ್ ತಂತ್ರದ ಪರಿಣಾಮಕಾರಿತ್ವವನ್ನು ನಿರ್ಣಯಿಸುತ್ತದೆ. ಸಮುದ್ರದ ಮೋಡಗಳಿಗೆ ಸಣ್ಣ ಸಮುದ್ರದ ಉಪ್ಪು ಕಣಗಳನ್ನು ಸಿಂಪಡಿಸುವ ವಿಧಾನವನ್ನು ಮರೈನ್ ಕ್ಲೌಡ್ ಸೀಡಿಂಗ್ ಅಥವಾ ಮರೈನ್ ಕ್ಲೌಡ್ ಎಂಜಿನಿಯರಿಂಗ್ ಅಂತ ಕೂಡ ಕರೆಯಲಾಗುತ್ತದೆ. ಪ್ರಕಾಶಮಾನವಾದ ಮೋಡಗಳ ಮೂಲಕ ಒಳಬರುವಂತಹ ಸ್ವಲ್ಪ ಪ್ರಮಾಣದ ಸೂರ್ಯನ ಬೆಳಕನ್ನ ಬಾಹ್ಯಾಕಾಶಕ್ಕೆ ಪ್ರತಿಬಿಂಬಿಸುವ ಹಾಗೆ ಮಾಡುವಂತಹ ಗುರಿಯನ್ನ ಇದು ಹೊಂದಿದೆ.
ಇದು ಮಾನವನಿಂದ ಉಂಟಾಗುವಂತಹ ಜಾಗತಿಕ ತಾಪಮಾನವನ್ನ ಸರಿದೂಗಿಸಲು ಸಹಾಯವನ್ನ ಮಾಡುತ್ತದೆ. ಇತ್ತೀಚೆಗೆ ಯಾವ ದೇಶದ ಆಹಾರ ಸಂಸ್ಥೆಯು ಭಾರತದ ಮಸಾಲೆ ಉತ್ಪನ್ನವನ್ನು ಹಿಂಪಡೆಯಲು ಆದೇಶ ಮಾಡಿದೆ? Which country's food agency has ordered the recall of Indian spice product recently? ಉತ್ತರ ಆಪ್ಷನ್ ಎರಡು, ಸಿಂಗಾಪುರ. ಇತ್ತೀಚೆಗೆ ಸಿಂಗಾಪುರದ ಫುಡ್ ಏಜೆನ್ಸಿ ಭಾರತೀಯ ಮಸಾಲೆಯಲ್ಲಿ ಎಥಿಲೀನ್ ಆಕ್ಸೈಡ್ ಇರುವ ಕಾರಣದಿಂದ ಮಸಾಲೆ ಉತ್ಪನ್ನಗಳನ್ನು ವಾಪಸ್ ಪಡೆದುಕೊಳ್ಳಲು ಭಾರತಕ್ಕೆ ಆದೇಶ ಮಾಡಿವೆ. ಎಥಿಲೀನ್ ಆಕ್ಸೈಡ್ ಎಂಬುದು ಬಣ್ಣರಹಿತವಾದ ಸುಡುವ ಅನಿಲವಾಗಿದ್ದು, ಕೀಟನಾಶಕ ಮತ್ತು ಕ್ರಿಮಿನಾಶಕ ಏಜೆಂಟ್ ಸೇರಿದಂತೆ ವಿವಿಧ ಕೈಗಾರಿಕೆಗಳಲ್ಲಿ ಇದನ್ನು ಬಳಸಲಾಗುತ್ತದೆ. ಇದು ಕಣ್ಣುಗಳು, ಚರ್ಮ ಮತ್ತು ಉಸಿರಾಟದ ವ್ಯವಸ್ಥೆಗೆ ಕಿರಿಕಿರಿ ಮತ್ತು ಮಾನವರಿಗೆ ಕ್ಯಾನ್ಸರ್ ಅಪಾಯಗಳನ್ನು ಉಂಟು ಮಾಡುತ್ತದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಿಂದ ಓಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ವರೆಗೆ ಒಟ್ಟು ಒಂಬತ್ತು ತಿಂಗಳುಗಳ ಮ್ಯಾಗಝಿನ್ ಇರುವಂತಹ ಒಂದು ಕಾಂಬೋ ಆಫರ್ ಸೆಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಕೇವಲ ಫೋರ್ ಟ್ವೆಂಟಿ ಫೈವ್ ರುಪೀಸ್ ಅಲ್ಲಿ ಕಳಿಸ್ತಾ ಇದ್ದೇವೆ. ಇದು ನಾರ್ಮಲ್ ಆಗಿ ತಗೊಂಡ್ರೆ ನಿಮಗೆ ಫೋರ್ ಸೆವೆಂಟಿ ಫೈವ್ ಆಗುತ್ತೆ. ಫಿಫ್ಟಿ ರುಪೀಸ್ ಆಫ್ ಮಾಡಲಾಗಿದೆ. ಫೋರ್ ಟ್ವೆಂಟಿ ಫೈವ್ ರುಪೀಸ್ಗೆ ಒಂಬತ್ತು ಮ್ಯಾಗಝಿನ್ಗಳು, ಮಾಸಪತ್ರಿಕೆಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ನಮಗೆ ವಾಟ್ಸಪ್ಪಲ್ಲಿ ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿ ಈ ಒಂದು ಪುಸ್ತಕಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮ್ಯಾಗಝಿನ್ ಲಭ್ಯ ಇರುತ್ತೆ. ಯಾರಿಗೆ ಎಲ್ಲ ಮ್ಯಾಗಝಿನ್ಗಳಲ್ಲಿ ಸಿಗಲ್ಲ, ಸ್ಟಾಕ್ ಖಾಲಿ ಆಗತ್ತಂದ್ರೆ ನಮ್ಮ ನಂಬರ್ಗೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ, ನಮ್ಮ ಕಚೇರಿಯಿಂದ ನೇರವಾಗಿ ಮಾಸಪತ್ರಿಕೆಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಆಮೇಲೆ ಈ ಒಂದು ವಿಡಿಯೋದಲ್ಲಿ ಕೇಳಿರುವಂತಹ ಪ್ರಶ್ನೆಗೆ ಸರಿಯಾಗಿ ನಿಮ್ಮ ಉತ್ತರವನ್ನ ಕಾಮೆಂಟ್ ಮಾಡಿ. ಮ್ಯಾಗಝಿನ್ ಅನ್ನು ಕೂಡ ನೀವು ಗೆಲ್ಲಬಹುದಾಗಿದೆ. ನಿಮ್ಮ ಲಕ್ ಮೇಲೆ ನಿಮ್ಮ ಮ್ಯಾಗಝಿನ್ ಅನ್ನು ಕೂಡ ನೀವು ಗೆಲ್ಲಬಹುದು. ಆಮೇಲೆ ಹಳೆಯ ಮ್ಯಾಗಝಿನ್ಗಳನ್ನು ಪಡ್ಕೋಬೇಕಂದ್ರೆ ನಮ್ಮ ನಂಬರ್ಗೆ ವಾಟ್ಸಪ್ ಮಾಡಿ ಹಳೆಯ ಮಾಸಪತ್ರಿಕೆಗಳನ್ನ ತರಿಸ್ಕೊಳ್ಳಿ. ಓಕೆ, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಅವರಿಗೆ ಲಿಂಕ್ ಅನ್ನು ಕಳಿಸಲಾಗುವುದು. ಅಲ್ಲಿಂದ ನೀವು ನೇರವಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಉಚಿತವಾಗಿ ಜಾಯಿನ್ ಆಗಬಹುದಾಗಿದೆ. ಧನ್ಯವಾದ.